ಅಬ್ಬಬ್ಬಾ, thrivikram ಅವರ ಲೈಫ್ ಜರ್ನಿ ಕೂಡ ಫಿಲ್ಮಿ ಸ್ಟೈಲಲ್ಲೇ ಇದೆ. ಯಾವ ಸಿನಿಮಾ ಸೀರಿಯಲ್ಗೂ ಕಡಿಮೆನೇ ಇಲ್ಲ ಇವರ ಲೈಫ್ ಜರ್ನಿ. ಇಷ್ಟೇ ಅಲ್ಲ, ಇನ್ನು ಸಾಕಷ್ಟು ವಿಚಾರಗಳನ್ನ thrivikram ಅವರು Guarantee News ನಲ್ಲಿ ಶೇರ್ ಮಾಡಿದ್ದಾರೆ. ಸದ್ಯ ಸೀರಿಯಲ್ನಲ್ಲಿ ನಟಿಸೋಕೆ ಕಾರಣ ಏನು, ಮದುವೆ ಯಾವಾಗ, ಸಿನಿಮಾದಲ್ಲಿ ಇವರನ್ನ ಯಾವಾಗ ನೋಡಬಹುದು, ಹೀಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ. ಏನ್ ಉತ್ತರ ಕೊಟ್ಟಿದ್ದಾರೆ ನೀವೇ ನೋಡಿ.
ನನಗೆ ಈ ಮದುವೆ ಆಗೋಕೆ ಇಷ್ಟ ಇಲ್ಲ. I mean ನೀವು ಅಂತಲ್ಲ, ನಂಗೆ ಮದುವೆ ಆಗೋಕೆ ಇಷ್ಟ ಇಲ್ಲ.
ಕ್ಲಾಸ್ಮೇಟ್ಸ್ಗಳ ಮೇಲೆ ಎಲ್ಲರ ಮೇಲೂ ಕ್ರಶ್ ಆಗೋದು. ಯಾಕಂದರೆ ಒಂದು ನಾಲ್ಕೈದು ಜನ ಹುಡುಗಿರು ಚೆನ್ನಾಗಿದ್ರು, ನಾನು ಚೆನ್ನಾಗಿರಲಿಲ್ಲ ಅವಾಗ. ಅವರೆಲ್ಲ ಬೇರೆಯವ್ರನ್ನ ನೋಡೋರು, ನಾನು ಅವ್ರನ್ನ ನೋಡ್ತಾ ಇದ್ದೆ. ಸೂರಿ ಸರ್ಗೆ ನಾನು ವಿಲನ್ ಹಾಕೊಂಡೆ. ಸೊ ಹಾಗಾಗಿ ಫಿನಿಕ್ಸ್ ಕ್ಯಾರೆಕ್ಟರ್ ಅಂತ ಮಾಡಿದೆ. ಇನ್ಯಾರಿಗೋ ನಾನು ಹೀರೋ ಹಾಕ್ಕೊಂಡೆ. ಸೊ ಹಾಗಾಗಿ ಸಕೂಚಿ ಅಂತ ಆಯಿತು.
ನಮ್ಮ ಜೀವಕ್ಕ ಏನಾಗುತ್ತೆ?
ಸ್ಕೂಲ್ ಕಾಲೇಜ್ನಲ್ಲಿ ಯಾರ ಮೇಲಾದ್ರೂ ಕ್ರಶ್ ಆಗಿದ್ಯಾ?
ಆ ಥರ ಎಲ್ಲ ಏನಿಲ್ಲ ಮ್ಯಾಮ್, ಅಷ್ಟು ಚೆನ್ನಾಗಿರೋರು ಯಾರು ಬರ್ತಾರಲ್ಲ, ಎಲ್ಲ ಆಂಟಿದಾರೆ ಬರ್ತಾಯಿದ್ರು. ಕ್ಲಾಸ್ಮೇಟ್ಸ್ಗಳ ಮೇಲೆ ಎಲ್ಲರ ಮೇಲೂ ಕ್ರಶ್ ಆಗೋದು. ಯಾಕಂದರೆ ಒಂದು ನಾಲ್ಕೈದು ಜನ ಹುಡುಗಿರು ಚೆನ್ನಾಗಿದ್ರು, ನಾನು ಚೆನ್ನಾಗಿರಲಿಲ್ಲ ಅವಾಗ. ಅವರೆಲ್ಲ ಬೇರೆಯವ್ರನ್ನ ನೋಡೋರು, ನಾನು ಅವ್ರನ್ನ ನೋಡ್ತಾ ಇದ್ರೆ. ಸೊ ಈಗ ಅವ್ರು ನನ್ನನ್ನು ನೋಡಲೇಬೇಕು, ಟಿವಿಲಿ ಬರ್ತೀನಿ, ಅಲ್ಲಿ ಇಲ್ಲಿ ಬರ್ತೀನಿ ಅಂತ ಎರಡು ಮಕ್ಕಳು ನಿಂತ್ಕೊಂಡಿರ್ತಾರೆ, ನೋಡ್ತಾ ಇರ್ತಾರೆ. ಸೊ ಈಗ ನಾನು ಅವ್ರನ್ನ ನೋಡೋಕೆ ಆಪ್ಷನ್ ಇಲ್ಲ, ಯಾಕಂದರೆ ಅವ್ರು ಗಂಡ್ರ ಜೊತೆಗಿರ್ತಾರೆ. <laughs> ಸೊ ಹಾಗಾಗಿ ಸೊ ಎಲ್ಲ ರಿಯೂನಿಯನ್ ಅಂತ ಆದಾಗ ಸಿಗ್ತಾರೆ, ಮಾತಾಡಿಸ್ತಾರೆ. ಆಬ್ವಿಯಸ್ ಕ್ರಶ್ ಅಂತ ಏನು ನಾನೇ ಇಟ್ಕೊಳಕ್ಕೆ ಹೋಗಲಿಲ್ಲ, ನಾನು ಯಾರು ಇಷ್ಟಪಡಲ್ಲ ಅಂತ ನಂಗೆ ಗೊತ್ತಿತ್ತು ಅವಾಗ.
thrivikramಗೆ ಹುಡ್ಗಿರ್ ಫ್ಯಾನ್ಸ್ ಜಾಸ್ತಿ ಅಂತೆ.
ಮ್ಯಾಮ್, ಈ ಕ್ವಶನ್ನ ಆ್ಯಕ್ಚುಲಿ ಎಲ್ಲರೂ ಕೇಳ್ತಾ ಇದ್ದಾರೆ, ಇಡೀ ಹುಡುಗಿರಿಂದ ಬಿದ್ದಿದ್ದಾರೆ. ಸೊ ಆ ಥರದ್ದೆಲ್ಲ ಏನಿಲ್ಲ ಮ್ಯಾಮ್, ಸಿಕ್ಕಿದಾಗ ಮಾತ್ರ ಅದನ್ನು ಹೇಳ್ತಾರೆ. ನಿಮಗೆ ಗೊತ್ತು ಸ್ಟಾರ್ಸ್ ಅಂದರೆ ಹೆಂಗಿರ್ತಾರೆ, ಸೂಪರ್ ಸ್ಟಾರ್ಸ್ಗಳು ಹೆಂಗ್ರೆ ಹೆಂಗಿರ್ತಾರೆ ಅಂತ. I am just a person, like I just came out from the show, not from the super duper hit cinema. Hit show of course, ಅಂದರೆ ಬಿಗ್ ಬಾಸ್ ರೀಚ್ ಅದು, ನನ್ನ ರೀಚ್ ಅಲ್ಲ ಅದು. ಎವ್ರಿ ಟೈಮ್ ಬಿಗ್ ಬಾಸಿಂದ ಬಂದಿದ ತಕ್ಷಣ ಅಷ್ಟು ರೀಚ್ ಬರೋದಕ್ಕೆ ಕಾರಣ ಏನು ವರ್ಲ್ಡ್ ವೈಡ್ ಅಂತ ಅನ್ನೋದಕ್ಕಾದರೆ ಬಿಗ್ ಬಾಸ್ ರೀಚ್ ಅದು, not my reach. ಅಂದರೆ ನನ್ನಿಂದ ಬಿಗ್ ಬಾಸ್ ಓಡಿದ್ದಲ್ಲ, ಬಿಗ್ ಬಾಸಿಂದ ನನಗೆ ಬಂದಂಥ ರೀಚ್ ಅದು. ಸೊ ಆಲ್ರೆಡಿ ದೊಡ್ಡ ಮನೆ ಇತ್ತು, ಅದರಲ್ಲಿ ಎಲ್ಲ ಕಡೆ ಓಡಾಡ್ಕೊಂಬಂದೆ ಅಷ್ಟೇ. ಎಲ್ಲ ಕಡೆಯೂ ಓಡಾಡ್ಕೊಂಬಂದಿದ್ಯಾ, ಅದಕ್ಕೆ ನೀನು ದೊಡ್ಡ ಫೇಮಸ್ನು. ಸೊ ದೊಡ್ಡ ಮನೇಲಿ ನಾನಿದ್ದೆ ಅಷ್ಟೇ, ಆ ಮನೆಯಿಂದ ನನಗೊಂದು ಸ್ವಲ್ಪ ಹೆಸರು ಬಂತಷ್ಟೇ.
ನಿಮ್ಮ ಅಭಿಮಾನಿಗಳ ಬಗ್ಗೆ ಏನ್ ಹೇಳ್ತೀರಾ?
ಅಫ್ಕೋರ್ಸ್ ಮ್ಯಾಮ್, ಅಂದರೆ ಇವತ್ತು ನಮ್ಮ ಮನೇಲಿ ಒಂದು ತಟ್ಟೆ ಅನ್ನ ವೇಸ್ಟ್ ಆಗುತ್ತೆ ಅಂತಂದ್ರು ನಾನು ನಾಯಿಗೆ ಸಿಗೋಗ ಇಟ್ಬಿಟ್ಟು ಬೆಳಗ್ಗೆ ತಿನ್ನೋಂಥ ಕ್ಯಾಟಗರಿಗಳಿರೋಂಥ ಜನ್ರೇಷನ್ನಲ್ಲಿದ್ದೀವಿ. ಸೊ ಅಂಥದ್ರಲ್ಲೂ 1.5 ಅವರು 2 ಅವರು ಇಲ್ಲ ಒಂದು ಹಾಫ್ ಆ್ಯನ್ ಅವರ್ ಟೈಮ್ ಕೊಟ್ಟು ನಾನು ಮಾಡಿದ ಪ್ರಾಜೆಕ್ಟ್ಗಳೆಲ್ಲ ನೋಡಿ, ಎಲ್ಲೋ ಹೊರಗಡೆ ನೀನು ಇಂಜಿನಿಯರೋ ಡಾಕ್ಟ್ರೋ ಏನಾಗಿದೆಯೋ ಗೊತ್ತಿಲ್ಲ, ನಾನು ಇವನು ನೋಡಿದ್ದೀನಿ and he looks good and whatever he do like ಅದು ನಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಬಂದು ಮಾತಾಡ್ಸೋದಿದೆಯಲ್ಲ, that is genuine.
ಸೊ ಅವರು ಅಭಿಮಾನಿಗಳಲ್ಲ, ನೋಡಿ ಅಭಿಪ್ರಾಯಗಳನ್ನ ಎಕ್ಸ್ಪ್ರೆಸ್ ಮಾಡೋರಂತ ನಾನು ನಂಬೋದು. ಅಭಿಮಾನಿಗಳು ಅಂದಿದ ತಕ್ಷಣ ಒಂದು ಪಾತ್ರವಾಗಿ ಅವ್ರಿಗೆ ಇಷ್ಟ ಆಗಿ ಆ ಪಾತ್ರ ಅವ್ರ ಮನಸ್ಸೊಳಗೆ ಇಳಿದು ಅವನನ್ನು ಅಪ್ಕೋಬೇಕು. ಅದು ಈಗ ನಮ್ಮ ಸೂಪರ್ ಸ್ಟಾರ್ಸ್ಗಳಿದ್ದಾರೆ ಆಗಿ, ಈಗ ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಈಗ ಯಶ್ ಅವ್ರು ಆಗಿರ್ಬೋದು, ಒಂದೊಂದು ಪಾತ್ರಗಳಾಗಿ ಒಂದೊಂದು ಸಿನಿಮಾನ ಇಂಡಿವಿಜುವಲ್ ಆಗಿ ಗೆಲ್ಸೋ ಅಂಥ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರು ಸೂಪರ್ ಸ್ಟಾರ್ಸ್ಗಳು, ನಾವುಗಳೆಲ್ಲ ಯಾರು ಮ್ಯಾಮ್?
ಬಿಗ್ ಬಾಸ್ನಿಂದ ಸಿಕ್ಕ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ?
ಅಫ್ಕೋರ್ಸ್ ಅಂದರೆ ಒಂದು ದೊಡ್ಡ ಶೋ, ಅದ್ರಲ್ಲಿ ನಾನು ಇದ್ದೀನಿ ಅಂತಂದಾಗ, ಅವ್ರು ನೋಡ್ತಾ ಇದ್ದಾರೆ ಅಂತಂದಾಗ, ಎಲ್ಲೋ ಒಂದು ಕಡೆ ಈ ಮನೆಯಿಂದ ಅದೇ ಹೆಣ ಬರ್ಬೇಕಾದ್ರೆ ಹೂವನ್ನು ಇದಕ್ಕೆ ಸ್ವರ್ಗಕ್ಕೆ ಸೇರ್ತು ಅಂತಂದಂಗೆ, ಸೊ ಆ ಹೂವದ ಥರ ನಾವಷ್ಟೇ, ಇನ್ನೇನಿಲ್ಲ.
ನಿಮ್ಮನ್ನ ಮದ್ವೆ ಆಗೋಕೆ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು?
ಅಫ್ಕೋರ್ಸ್ ಅಪ್ರೋಚ್ ಮಾಡ್ಬೋದು. ತುಂಬ ಚೆನ್ನಾಗಿದ್ದು ಮನೆ ಕಡೆ ಎಲ್ಲ ಚೆನ್ನಾಗಿದ್ರು ಅಂತಂದರೆ ನಮ್ಮ ಅಮ್ಮನ ಹತ್ರನೇ ಬಂದು ಅಪ್ರೋಚ್ ಮಾಡ್ಬೋದು, ಫ್ರೀಯಾಗಿದ್ದೀನಿ.
ನಿಮ್ಮನ್ನ ಸದಾ ಕಾಡುವ ಒಂದು ವಿಷಯ ಯಾವುದು?
ಮೆಮೊರಿ ಅಂತ ಅಲ್ಲ, ಆ್ಯಂಡ್ ಯಾವಾಗಲೂ ಕಾಡೋ ಅಂಥದ್ದು ಏನು ಗೊತ್ತಾ, when you ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ ಒದ್ದಾಡ್ತಿರ್ತೀವಿ. 10th standard ಒಳ್ಳೆ ಮಾರ್ಕ್ಸ್ ತೆಗೆದ್ರೆ ನಾನು ಸೆಕೆಂಡ್ PU first PU ಕಾಲೇಜಿಗೆ ಸೇರ್ಕೋತೀವಿ. ಸೊ ನಮಗೆಲ್ಲ ಇದ್ದಿದ್ದು. ಆ್ಯಂಡ್ ನನ್ನ ಎಜುಕೇಷನ್ ನನಗೆ ಹೇಳ್ಕೊಟ್ಟಂಥದ್ದು, ನೀನು ಚೆಂದಾಗಿ ಓದಿದ್ರೆ, ನೀನು ಚೆನ್ನಾಗಿ ನಿನ್ನ ಟ್ಯಾಲೆಂಟ್ ನೀನು ಗ್ರೂಮಪ್ ಆದರೆ, ನಿನ್ನ ತಲೆನೇ ನೀನು ಬೆಳೆಸ್ಕೊಂಡ್ರೆ ದೇಶ ನಿನ್ನನ್ನು ಬೇರೆ ಥರ ಟ್ರೀಟ್ ಮಾಡುತ್ತೆ ಅಂತ. ಅಂದರೆ ನಿನ್ನನ್ನು ಒಳ್ಳೆ ವ್ಯಕ್ತಿಯಾಗಿ ಟ್ರೀಟ್ ಮಾಡುತ್ತೆ, ನಿನಗೆ ಬೇಕಾಗಿರೋದೆಲ್ಲ ಸಿಗುತ್ತೆ ಅಂತ. ಸೊ ನನಗೆ ಅವಾಗ ಗೊತ್ತಾಗಿದ್ದು ಹೆಂಗೆ ಗೊತ್ತಾ, ಸೊ ನೀನು ತುಂಬ ಚೆನ್ನಾಗಿ ಓದಿದ್ರೆ ಯಾರೋ ಗೊತ್ತು ಏನೋ ಓದಿಲ್ದಲೇ ಇರೋ ಕೈ ಕೆಳಗಡೆ ಕೆಲಸ ಮಾಡಬೇಕು ಆಗುತ್ತೆ, ಇದನ್ನ ಯಾವುದೂ ನನಗೆ ಹೇಳ್ಕೊಟ್ಟಿರಲಿಲ್ಲ. ಬಂದು ನೋಡಿದಾಗ ಅದೇ ಇರೋದು. ಸೊ ಯಾರೋ ತುಂಬ ಓದ್ದಲ್ಲೇ ಇರೋನು, ಸೊ ತುಂಬ ಮೋಸ ಮಾಡೋನು, ತುಂಬ ಆರಾಮಾಗಿರೋನ ಹತ್ರ ಕೋಟಿ ಕೋಟಿ ದುಡ್ಡಿದೆ. ಆ್ಯಂಡ್ ಭಾಷೆ ಬಲ್ದಿರೋರೆಲ್ಲ ಆರಾಮಾಗಿ ಕನ್ನಡ ಸಿನಿಮಾಗಳು ಮಾಡ್ತಾಯಿದ್ದಾರೆ, ಅವ್ರ ಹತ್ರ ಎಲ್ಲ ಇಷ್ಟಿಷ್ಟಿದೆ. ಆ್ಯಂಡ್ ಕಲಿತು ಮಾಡ್ತೀನಿ ಅಂತ ಬಟ್ ತೊದ್ಲುಕೊಂಡು ಹೇಳೋ ಅಂಥವ್ರ ಹತ್ರ ಎಲ್ಲ ದೊಡ್ಡ ದೊಡ್ಡ ಡೈರೆಕ್ಟ್ರುಗಳು ಹೋಗ್ತಾರೆ. ಇದಕ್ಕೆ ಅಂತ ಮುಡುಪಾಗಿಟ್ಟಿರೋರ ಹತ್ರ ನಿಂದು ಏನು ಬಿಸ್ನೆಸ್ ಆಗುತ್ತೆ ಅಂತ ಕೇಳೋ ಮಟ್ಟದಲ್ಲಿದ್ದೀವಿ. ಸೊ ನನ್ನ ಇದೇ ಕಾಡೋದು ನನಗೆ ಯಾವಾಗ್ಲೂ. And what I work for and what I learn for and what are there up to. ಅವನು ಇವತ್ತು ಬಂದು ಹೇಳ್ತಾನೆ, ನಾನು ಯಾವುದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಭಾಷೆ ಕರೆಕ್ಟಾಗಿ ಬರೋಲ್ಲ ಡಬ್ಬಿಂಗ್ ಮಾಡಿಸೋದು. ಸೊ ನಾನು ಇಲ್ಲಿ ಬಂದು ಸಿನಿಮಾನ ತುಂಬ ಚೆನ್ನಾಗಿ ಮಾಡ್ತೀನಿ, ಓಕೆ ಮಾಡಪ್ಪ, ನಾವೆಲ್ಲ ಫ್ರೀಯಾಗಿ ಕೂತ್ಕೊಂಡು ಚಪ್ಪಾಳೆ ತಟ್ತೀವಿ, 200 ರೂಪಾಯಿ ಟಿಕೆಟು ತಗೊಟ್ಬಿಡು, ಬಂದು ಅದನ್ನು ನೋಡ್ಕೊಂಡು ಹೋಗ್ತೀವಿ ಅಂತ. ಆ್ಯಂಡ್ ತುಂಬ ತುಂಬ ಒಳ್ಳೊಳ್ಳೆ ಡೈರೆಕ್ಟ್ರುಗಳು ಅವ್ರ ಹೆಸ್ರುಗಳು ಹೇಳಿದಾಗ, ಆ್ಯಂಡ್ ನೀನು ಕೆಲಸ ಮಾಡ್ತಿದ್ದಿದ್ದು ನಿಂದು ಏನಾಯಿತು ಅಂತ. ಆ್ಯಂಡ್ ಯಾವತ್ತೋ ಒಂದು ದಿವಸ ನಾವು ಅಲ್ಲಿಗೆ ಹೋಗ್ತೀವಿ ಅಂತ ಅಂದ್ಕೊಂಡಿರ್ತೀವಿ. ಸೊ ಇದೆಲ್ಲ ಡಿಸಪಾಯಿಂಟ್ಮೆಂಟ್ಗಳಿದೆ. ಸೊ ಇದಕ್ಕೆ ಕೆಲಸ ಮಾಡೋದು ಅನ್ನೋದು ಇದೆ. But still life goes on, we working for it, ನೋಡೋಣ.
ಮುದ್ದು ಸೊಸೆ ಬಿಟ್ಟು ಸದ್ಯ ಯಾವೆಲ್ಲ ಪ್ರಾಜೆಕ್ಟ್ನಲ್ಲಿ ಬ್ಯುಸಿ ಆಗಿದ್ದೀರಾ?
ಈಗ ಸದ್ಯಕ್ಕೆ ಯಾವುದೂ ಇಲ್ಲ ಮೇಡಮ್, ಆ್ಯಂಡ್ ಯಾವುದೂ ನಾನು ಒಪ್ಕೋತಾ ಇಲ್ಲ. Because 50 episode ಆಗೋ ತನಕ ಚಾನಲ್ ನಮ್ಮನ್ನು ಬಿಡಲ್ಲ. Because ಅಷ್ಟು ಹಿಂಡ್ತಾರೆ, ಕಬ್ಬೆ ಸ್ವಲ್ಪ ಕಡಿಮೆ ಹಿಂಡ್ತಾರೆ, ನಮ್ಮನ್ನು ಇನ್ನೂ ಜಾಸ್ತಿ ಹಿಂಡ್ತಾರೆ.
ಹಾಂ ಹೌದು, ಅಂದರೆ ಲ್ಯಾಂಗ್ವೇಜ್ ಹೊಸದು ನನಗೆ, ಗೊತ್ತಿರೋ ಅಂಥ ಭಾಷೆನೇ, ಬಟ್ ಯಾವತ್ತೂ ಮಾತಾಡಿಲ್ಲದಂಥ ಭಾಷೆ. ಸೊ ಇವತ್ತು ಒಂದು ಪಾತ್ರವಾಗಿ ಬದಲಾಗಬೇಕು ಅಂತಂದರೆ ಆ ಭಾಷೆ ಕಲಿಬೇಕಾಯಿತು. Because ನನ್ನ ಫ್ರೆಂಡ್ಸ್ಗಳಿಂದ ಅದೆಲ್ಲ ತುಂಬ ಸುಲಭ ಆಯಿತು. ಮಾತಾಡಿ ಒಂದು ಜನಕ್ಕೆ ಹತ್ರ ಆಗುವಂಥ ಪ್ರಯತ್ನದಲ್ಲಿದ್ದೀನಿ. ಒಂದು 50 ಎಪಿಸೋಡ್ ತನಕ ಅಂತೂ ಬ್ಯುಸಿ ಇರ್ತೀವಿ. ಒಂದು 50 ಎಪಿಸೋಡ್ ಅಂದರೆ ಮ್ಯಾಕ್ಸಿಮಮ್ ಒಂದು 2 ತಿಂಗಳು ರಿಲೀಸ್ ಆಗಿ, ಅಂದರೆ ನಾಳೆಯಿಂದ ಒಂದು 2 ತಿಂಗಳು ಬ್ಯುಸಿ ಇರ್ತೀವಿ. ಅದಾದಮೇಲೆ ಫ್ರೀ ಆಗ್ತೀವಿ. ಚಾನಲ್ ಏನು ಜಾಸ್ತಿ ಡೇಟ್ಸ್ ಕೊಡೋಲ್ಲ. ಯಾವಾಗ ಒಂದೊಳ್ಳೆ ಡೈರೆಕ್ಟ್ರು ಇಲ್ಲ ಯಾರೋ ಒಂದೊಳ್ಳೆ ಪ್ರೊಡ್ಯೂಸರ್ ಅಪ್ರೋಚ್ ಮಾಡೋದ್ರೆ definitely I am gonna do it.
ಸಿನಿಮಾದಲ್ಲಿ ಯಾವ ಕ್ಯಾರೆಕ್ಟರ್ ಮಾಡೋಕೆ ತುಂಬಾ ಇಷ್ಟ?
Ma'am, ಅವ್ರು ಹೆಂಗೆ ಅಪ್ರೋಚ್ ಮಾಡ್ತಾರೆ ಅದ್ರ ಮೇಲೆ. ಈಗ ಸೂರಿ ಸರ್ಗೆ ನಾನು ವಿಲನ್ ಹಾಕ್ಕೊಂಡೆ, ಸೊ ಹಾಗಾಗಿ ಫಿನಿಕ್ಸ್ ಕ್ಯಾರೆಕ್ಟರ್ ಅಂತ ಮಾಡಿದೆ. ಇನ್ಯಾರಿಗೋ ನಾನು ಹೀರೋ ಹಾಕ್ಕೊಂಡೆ, ಸೊ ಹಾಗಾಗಿ ಸಕೂಚಿ ಅಂತ ಆಯಿತು, ರಂಗನಾಯಕಿ ಅಂತ ಆಯಿತು, ಪ್ರೇಮವರಹದಲ್ಲಿ ಒಂದು ಪಾತ್ರವಾಗಿ ಮಾಡಿದೆ. ಸೊ ಅರ್ಜುನ್ ಸರ್ಗೆ ಹಂಗೆ ಕಾಣುತ್ತೆ. ಸೊ ಯಾರ್ಯಾರಿಗೆ ಹೆಂಗೆ ಹೆಂಗೆ ಕಾಣಿಸ್ತೀವಿ ಹಂಗೆ ಪಾತ್ರ ಬಂದಂಗೆ ಮಾಡ್ಕೊಂಡು ಹೋಗೋಣ ಅಂತ.
ಸಿನಿಮಾ ಹಾಗೂ ಸೀರಿಯಲ್ಗೆ ಇರೋ ವ್ಯತ್ಯಾಸ ಏನು?
ಮ್ಯಾಮ್, ಇದು ಒಂಥರ ಟೆಸ್ಟ್ ಮ್ಯಾಚು ಮತ್ತು T20ಗೂ ಇರೋ ಡಿಫ್ರೆನ್ಸು, ಓಕೆನಾ? ಸೊ T20ನ ನಾವು ಕೂತ್ಕೊಂಡು ನೋಡ್ತೀವಿ, will recall it. And test match ಏನು ಅಂತಂದರೆ ಪರ್ಫಾರ್ಮರ್ ಅವನು, but it's a long game, ನೀನು ಕೂತ್ಕೊಂಡು ನೋಡ್ತಾ ಇರಬೇಕಾಗುತ್ತೆ. ಸೊ ಅಷ್ಟು ಡಿಫ್ರೆನ್ಸ್ ಇದೆ. ಶಾರ್ಟ್ ಆ್ಯಂಡ್ ಏನು ಅಲ್ಲಿ ಶೈನ್ ಆದ ಅಂತಂದರೆ ಇಂಡಿಯನ್ ಟೀಮಿಗೆ ಬರೋಂಥ ಆಪ್ಷನ್ ಇದೆ. ಇಲ್ಲಿ ಟೆಸ್ಟಲ್ಲಿ ಶೈನ್ ಆದವನು T20ಗೆ ಬರೋಕ್ಕಾಗಲ್ಲ. ಸೊ ಅಷ್ಟು ಡಿಫ್ರೆನ್ಸ್ ಇದೆ. ಇಲ್ಲಿನೂ ಸಿನಿಮಾನೇ, ಇಲ್ಲಿನೂ ಆ್ಯಕ್ಟಿಂಗೇ ಮಾಡಬೇಕು, ಅಲ್ಲೂ ಪಾತ್ರವಾಗಿ ಅಭಿನಯಿಸಲೇಬೇಕು. ಇಲ್ಲಿ ನಮಗೆ ರೀಚ್ ಸಿಗೋ ಅಂಥದ್ದು ಬೇರೆ. ಅಲ್ಲಿ ಒಂದು ಸಿನಿಮಾಗಿ ನೀನು ರೀಚ್ ಅಂದರೆ ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಯಿತು, ಒಂದು ಕಂಟೆಂಟ್ ಗೆಲ್ತು, ಇಲ್ಲ ಒಂದು ಪಾತ್ರವಾಗಿ ನೀನು ಗೆದ್ದೆ ಅಂತಂದರೆ ನಮ್ಮ ಕಣ್ಮುಂದೆ ತುಂಬ ಹೆಸರುಗಳಿದೆ. ಒಂದು ಪಾತ್ರವಾಗಿ ಗೆದ್ದು ಇವತ್ತು ಸಿಂಗಲಾಗಿ ಗೆದ್ದಿಲ್ಲ ಅಂತ ಎಕ್ಸಾಂಪಲ್ಸ್ಗಳು ನಮ್ಮ ಕಣ್ಮುಂದೆ ಇದೆ. ಸೊ ಆ ಥರ ಒಂದು ಸಿನಿಮಾ ಒಬ್ಬನ್ನ ಹಂಗೂ ಕರ್ಕೊಂಡು ಹೋಗುತ್ತೆ, ಹಿಂಗೂ ಕರ್ಕೊಂಬರುತ್ತೆ. ಬಟ್ ಸೀರಿಯಲ್ ಹಂಗಲ್ಲ. ಒಂದು ಪಾತ್ರನ ಯಾರೋ ಬರೀತಾರೆ ಆ್ಯಂಡ್ ಕತೆನ ಯಾರೋ ಬರೀತಾರೆ, ಸ್ಕ್ರೀನ್ ಪ್ಲೇನ ಯಾರೋ ಬರೀತಾರೆ. ಸೊ ಓವರ್ ಆಲ್ ಒಂದು ಕಾರ್ಪೊರೇಟ್ ಅದನ್ನು ಹ್ಯಾಂಡಲ್ ಮಾಡುತ್ತೆ. ಅದಕ್ಕೆ ಅಂತ ಒಬ್ಬ ಡೈರೆಕ್ಟರ್ನ ಇರ್ತಾರೆ, ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಅಂತ ಹೇಳ್ತಾರೆ, ಅದಕ್ಕೊಬ್ಬರನ್ನ ಪ್ರೊಡ್ಯೂಸರ್ ಕರ್ಕೊಂಬರ್ತಾರೆ. They will do this kind of a cinema. But ಅಲ್ಲಿ ಕತೆ, ಸ್ಕ್ರೀನ್ ಪ್ಲೇ ಎಲ್ಲ ಒಬ್ಬ ಬರ್ಕೊಂಡು ಕೂತಿರ್ತಾನೆ. ಒಂದೂವರೆ ವರ್ಷ ಪ್ರೊಡ್ಯೂಸರ್ ನೋಡುತ್ತಾರೆ, ಸಿನಿಮಾ ವರ್ಕ್ ಆಯಿತು ವರ್ಕ್ ಆಯಿತು, ಇಲ್ಲ ಇಲ್ಲ. ವರ್ಕ್ ಆದರೆ ಲೈಫ್ ಟೈಮ್ ಮನಿ ಅನ್ನೋ ಥರ ಎಲ್ಲರಿಗೂ ಕಾಂತಾರನೇ ನೋಡಿದ್ದೀವಿ. ಸೊ ಎಲ್ಲಿಂದ ಎಲ್ಲಿಗೆ, ಸೊ ಆ ಥರ ಅದು
ನಿಮ್ಮ ಜರ್ನಿನ ಒಂದು ಪದದಲ್ಲಿ ಹೇಳೋದಾದ್ರೆ?
ಇನ್ನೂ ಕಾಣ್ತಿಲ್ಲ ಮೇಡಮ್ ನನಗೆ ಆ ಥರ. ಆ್ಯಂಡ್ ಸಿ because ಯಾಕಂದರೆ ನಿಮಗೆ ಕೊನೆ ಅಂತ ಕಾಣ್ತು ಅಂತಂದರೆ ಫ್ರೇಸ್ ಮಾಡ್ಬೋದು, ಇನ್ನು ಕೊನೆ ಅಂತ ಕಂಡಿಲ್ವಲ್ಲ, ಇನ್ನೂ ನಡೀತಾ ಇದೆ. ಸಿ ಅಂದರೆ ನಾನು ಒಬ್ಬ ಬೇಟೆಗಾರ ಅಂತಂದರೆ ಬೇಟೆ ಆಡ್ಕೊಂಡೇ ತಿನ್ನಬೇಕು, ಭಿಕ್ಷೆ ಬೇಡ್ಕೊಂಡು ತಿನ್ನೋಕ್ಕಾಗಲ್ಲ. ಸೊ ನಿಂಗೆ ಬೇಟೆ ಸಿಗಲಿ ಸಿಗ್ದಲೇ ಇರಲಿ, ಬೇಟೆನೇ ಆಡಬೇಕಾಗತ್ತೆ. ಅದು ದೊಡ್ಡ ಬೇಟೆ ಆಡ್ತೀವಿ ಚಿಕ್ಕ ಬೇಟೆ ಆಡ್ತೀವಿ ಅನ್ನೋದೇನಿಲ್ಲ. ಬೇಟೆ ಆಡ್ತಾರೆ ಅಣ್ಣ, ನೋಡೋಣ, ದೊಡ್ಡ ಬೇಟೆ ಸಿಕ್ಕಿದ್ದೀನಿ ಹೇಳ್ತೀನಿ.
ಸಿ, ಎಲ್ಲರೂ ತುಂಬ ಚೆನ್ನಾಗಿ ವಿಶ್ಗಳನ್ನ ಹೇಳ್ತಾರೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆಯಾ ಅದು ಇದು ಅಂತೆಲ್ಲ. ಬಟ್ ಅದೇ ನನ್ನ ಸಿನಿಮಾ ರಿಲೀಸ್ ಆದಾಗ ಅವರೇ ನಾನು ಫೋನ್ ಮಾಡಿ ಕರಿಬೇಕು, ಬರ್ತೀರಾ ಪ್ಲೀಸ್, ಇವತ್ತು ಪ್ರೀಮಿಯರ್ ಶೋ ಇದೆ ಅಂತ. ಸೊ ಈ ಥರದ್ದೊಂದು ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾನೇನಾದರೂ ಮಾಡಿದೆ ಅಂತಂದರೆ, ನಾನು ಹೇಳೋಕ್ಕಿಂತ ಮುಂಚೆ ನಾನು ಸಿನಿಮಾ ನೋಡ್ಕೊಂಬಂದೆ ಅನ್ನೋ ರೇಂಜಿಗೆ ಒಂದು ಸಿನಿಮಾ ಮಾಡಿದಾಗ ಸೊ ಅದೊಂದು ಹಿಟ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. I am working for it. So ಇದಕ್ಕೆ ಅಂತ ಒಂದು ಪ್ರಾಪರ್ ಗೈಡ್ ಆಗಲಿ, ಡೈರೆಕ್ಟರ್ ಬರಬೇಕಾಗತ್ತೆ, ಅದಕ್ಕೆ ಅಂತ ಪ್ರಾಪರ್ ಮುನ್ನುಗ್ಸೋವಂಥ ಪ್ರೊಡ್ಯೂಸರ್ ಬರಬೇಕಾಗತ್ತೆ. ಬಂದು and definitely ma'am, no one can hold me.
ನಾನೇನೋ ಹೇಳಿಲ್ಲ ಸರಿ, ನನ್ನ ಮುಂದೆ ಅಷ್ಟೊಂದು ಎಗರಾಡ್ತಾ ಇದ್ರಿ, ಹೋಗಿ ನಿಮ್ಮ ಅಪ್ಪನ ಹತ್ರ ಹೇಳ್ಬೇಕಾಗಿತ್ತು ನಂಗೆ ಈ ಮದುವೆ ಇಷ್ಟ ಇಲ್ಲ ಅಂತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.